ಕರ್ನಾಟಕದ ಸಮಸ್ತ ಜನತೆಗೆ TV four Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತಾ ಭಟ್. ಇದೀಗ ಹೆಡ್ಲೈನ್ಸ್. ಮುದಗಲ್ಲ ಪಟ್ಟಣದಲ್ಲಿ ವಿಜೃಂಭಣೆಯಿಂದ ಜರುಗಿದ ಮೊಹರಂ ಹಬ್ಬ. ಸರ್ಕಾರದ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸಿ cm ಸಿದ್ದರಾಮಯ್ಯ ಹೇಳಿಕೆ. ಜೆಡಿಎಸ್ ಶಾಸಕರು ದ್ರಾಕ್ಷಿ ಗೋಡಂಬಿ ತಿನ್ನಲು ಬಂದಿದ್ದಾರೆ, ಡಿಕೆ ಶಿವಕುಮಾರ್ ಹೇಳಿಕೆ. ನೇಕಾರನ ಕೈಮಗ್ಗದಲ್ಲಿ ಅರಳಿದ ಪವನ್ ಕಲ್ಯಾಣ್ ಚಿತ್ರ. ಮದುವೆಯಾಗುವ ಹುಡುಗನ ಬಗ್ಗೆ ಹೇಳಿಕೊಂಡ ನಟಿ ನಮ್ರತಾ. ವಾಲ್ಮೀಕಿ ನಿಗಮದ ಹಗರಣವನ್ನು ಸಿಬಿಐಗೆ ನೀಡುವವರೆಗೂ ಬಿಡೋದಿಲ್ಲ, ಆರ್ ಅಶೋಕ್ ತಿರುಗೇಟು. ಮಾನ ಮರ್ಯಾದೆ ಇದ್ರೆ ಮುಖ್ಯಮಂತ್ರಿ ರಾಜೀನಾಮೆ ನೀಡಬೇಕು, ಆರ್ ಅಶೋಕ್ ಹೇಳಿಕೆ. ದಲಿತರ ಮತ ಪಡೆದು ದಲಿತರ ದುಡ್ಡನ್ನೇ ದೋಚಿದ ಕಾಂಗ್ರೆಸ್ ಪಕ್ಷ. ಹಿಂದೂ ಹಾಗೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಹಬ್ಬವಾಗಿರುವಂತಹ ಮೊಹರಂ ಹಬ್ಬವನ್ನು ಮುದಗಲ್ಲ ಪಟ್ಟಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕರ್ನಾಟಕ ರಾಜ್ಯದಲ್ಲೇ ಹೆಸರುವಾಸಿಯಾಗಿರುವ ಹಿಂದೂ ಹಾಗೂ ಮುಸ್ಲಿಂ ಭಾವೈಕ್ಯತೆಯ ಹಬ್ಬ ಮೊಹರಂ ಮುದುಗಲ್ಲ ಪಟ್ಟಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಸಂಸದ ಜಿ ಕುಮಾರ್ ನಾಯಕ್, ಕುಷ್ಟಗಿ ಮಾಜಿ ಶಾಸಕ ಬಯ್ಯಾರಪುರ ಅಮರೇಗೌಡ, ಲಿಂಗಸೂರು ಮಾಜಿ ಶಾಸಕ ಡಿಎಸ್ ಹುಲಗಿರಿ ನಾಥ ಸ್ವಾಮೀಜಿ, ಜಿಲ್ಲಾಧಿಕಾರಿ ನಿತೀಶ್ ಕೆ, ಎಸ್ಪಿ ಪುಟ್ಟಮಾದಯ್ಯ ಇವರು ಉಪಸ್ಥಿತರಿದ್ದರು. ಪುರಸಭೆ ಸದಸ್ಯರು, ಸಿಬ್ಬಂದಿಗಳು, ಕಂದಾಯ ಇಲಾಖೆ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಕೂಡ ಹಾಜರಾಗಿದ್ದರು. ಕೇಂದ್ರದ ಮಾಜಿ ಸಚಿವ ಅನ್ವರಿ ಬಸವರಾಜಪ್ಪ, ಆರ್ ರುದ್ರಯ್ಯ, ಡಾಕ್ಟರ್ ಅಯ್ಯಪ್ಪ, ಸತೀಶ್ ಭೋವಿ ಮುಖ್ಯಸ್ಥರಾಗಿದ್ದರು.
ಇವತ್ತು ನಾವು ಮುದಗಲ್ ನಗರದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆ ಆಗಿರ್ತಕ್ಕಂಥ ಒಂದು ಜಾತ್ರೆಯಲ್ಲಿದ್ದೀವಿ. ಈ ಕುರಿತು ಒಂದು ಮುದಗಲ್ ಗಣ್ಯರು ಒಂದೆರಡು ಮಾತುಗಳನ್ನು ಹೇಳ್ಬೇಕಾಗಿ ವಿನಂತಿ.
ಈ ಒಂದು ಮುದುಗಲ್ ಭಾವೈಕ್ಯತೆಯ ಈ ಒಂದು ಮೊಹರಂ ಹಬ್ಬವನ್ನ ಇವತ್ತು ನಾಡಿನ ಎಲ್ಲಾ ಜನತೆಯು ಕೂಡ ಹಿಂದೂ ಮತ್ತು ಮುಸ್ಲಿಂ ಯಾವುದೇ ಭೇದ ಭಾವ ಇಲ್ಲದೆ ಒಂದು ಐಕ್ಯತೆಯ ದೃಷ್ಟಿಯಿಂದ ಪುರಾತನ ಕಾಲದಿಂದಲೂ ಈ ಒಂದು ಬಿಜಾಪುರ ಸುಲ್ತಾನರಿಂದ ಪ್ರಾರಂಭವಾದಂತ ಈ ಮೊಹರಂ ಹಬ್ಬ ಇವತ್ತಿಗೂ ಕೂಡ ಅನೇಕ ದೇಶದ ನಾನಾ ಭಾಗಗಳಿಂದ ಅನೇಕ ರಾಜ್ಯದ ಭಕ್ತಾದಿಗಳು ಬಂದು ಮತ್ತು ಹಿಂದೂ ಮುಸ್ಲಿಂ ಎಲ್ಲಾ ಜನಾಂಗದವರು ಸೇರಿ ಇದೊಂದು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥ ಹಬ್ಬ. ಮತ್ತು ಜೊತೆಗೆ ನಮ್ಮ ದೇಶದಲ್ಲಿಯೇ ಒಂದು ಮೊಹರಂ ಹಬ್ಬದ.
ಸರ್ಕಾರದ ಯಾವುದೇ ಕಾರ್ಯಕ್ರಮಗಳು ಜನರಿಗೆ ತಲುಪುತ್ತಿಲ್ಲ, ಜನರಿಗೆ ತಲುಪುವಂತಹ ಕೆಲಸವನ್ನು ನೀವು ಮಾಡಬೇಕು ಎಂದು cm ಸಿದ್ದರಾಮಯ್ಯ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಸರ್ಕಾರದ ಕಾರ್ಯಕ್ರಮಗಳನ್ನು ಪ್ರಾಮಾಣಿಕವಾಗಿ ಜನರಿಗೆ ತಲುಪಿಸುವ ಕಾರ್ಯ ಮಾಡಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ಕುರಿತಾಗಿ ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಸರ್ಕಾರ ಅಂಗೀಕರಿಸಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಭಿನಂದನೆ ಸ್ವೀಕರಿಸಿ ಅವರು ಮಾತನಾಡಿದರು.
ಮೈಸೂರು ಮೈಸೂರು ಕಟ್ಕೊಳ್ಳೋದು ಹಿಮಾವು ಇದೆಯಲ್ಲ, ಅಲ್ಲಿ ನೂರು ಎಕರೆಗೂ ಹೆಚ್ಚು ಬಿಜೆಪಿಯವರು ಸರ್ಕಾರ ಮಾಡ್ಬಿಟ್ಟಿದೆ ಜಗ್ಗೇಶ್ವರ ಅವ್ರೇನು ಮಾಡಲಿಲ್ಲ. ಯಾಕಂತಂದ್ರೆ ಇದು ಪ್ರೈವೇಟ್ ಮತ್ತೆ ಪಿ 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 ಮಾಡೆಲಲ್ಲಿ ಮಾಡಬೇಕು ಅಂತ ಖಾಸಗಿ ಖಾಸಗಿಯವರು ನಮ್ಮ ಸರ್ಕಾರ.
ಜೆಡಿಎಸ್ ನಾಯಕರು ದ್ರಾಕ್ಷಿ ಗೋಡಂಬಿ ಮಾತ್ರ ತಿನ್ನಲು ಬರುತ್ತಾರೆ, ಅವರಿಗೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಕೊಡಿ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಸಿನಿಮಾ ಶೈಲಿಯಲ್ಲಿ ಮಾತನಾಡಿದ್ದಾರೆ. ಸರ್ವಪಕ್ಷ ಸಭೆ ಬಗ್ಗೆ ಗೋಡಂಬಿ ದ್ರಾಕ್ಷಿ ತಿನ್ನಲು ಹೋಗಬೇಕಾ ಎಂದು ವ್ಯಂಗ್ಯ ಮಾಡಿರುವ ಕುಮಾರಸ್ವಾಮಿ ಅವರು ತಮ್ಮ ಪಕ್ಷದ ನಾಯಕರನ್ನು ಸಭೆಗೆ ಕಳುಹಿಸಿದ್ದು ಗೋಡಂಬಿ ದ್ರಾಕ್ಷಿ ತಿನ್ನಲಿಕ್ಕ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರಶ್ನಿಸಿದ್ದಾರೆ. ಕಾವೇರಿ ನೀರು ಬಿಡುಗಡೆ ವಿಚಾರದಲ್ಲಿ ಸರ್ಕಾರ ನಡೆಸಿದ ಸರ್ವಪಕ್ಷ ಸಭೆ ಕುರಿತು ತಿರುಗೇಟು ನೀಡಿದ್ದಾರೆ. ನೇಕಾರನ ಕೈಮಗ್ಗದಲ್ಲಿ ನೂತನವಾಗಿ ಮುಖ್ಯಮಂತ್ರಿಯಾಗಿರುವಂತಹ ಆಂಧ್ರಪ್ರದೇಶದ ಪವನ್ ಕಲ್ಯಾಣ್ ಅವರ ಭಾವಚಿತ್ರ ಸುಂದರವಾಗಿ ಮೂಡಿ ಬಂದಿರುವುದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಆಂಧ್ರಪ್ರದೇಶದ ನೂತನ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರ ಅಭಿಮಾನಿಯಾಗಿರುವ ಸಿರಿಸಿಲ್ ಮುಖಂಡರೊಬ್ಬರು ಭಾವಚಿತ್ರವನ್ನು ಬಿಡಿಸುವ ಮೂಲಕ ತಮ್ಮ ಪ್ರೀತಿಯನ್ನು ತೋರಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ನೆಟ್ನಲ್ಲಿ ವೈರಲ್ ಆಗುತ್ತಿದೆ. ವಿನೂತನ ವಿಧಾನವಾಗಿರುವ ಮಗ್ಗದ ಮೂಲಕ ಹೆಣೆದಿರುವ ಈ ಕೈಮಗ್ಗದ ಕಲಾಕೃತಿ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಮತ್ತಷ್ಟು ರೋಚಕ ಸುದ್ದಿಗಳನ್ನ ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ.
ವಿರಾಮದ ನಂತರ TV four Kannada ಸುದ್ದಿವಾಹಿನಿಗೆ ಮತ್ತೆ ಸ್ವಾಗತ. ಮಾಧ್ಯಮದವರು ಕೇಳಿರುವಂತಹ ಪ್ರಶ್ನೆಗೆ ನಮ್ರತಾ ಗೌಡ ತಾನು ಮದುವೆ ಆಗುವಂತಹ ಹುಡುಗ ಯಾವ ರೀತಿಯ ಕ್ವಾಲಿಟಿಗಳನ್ನು ಹೊಂದಿರಬೇಕು ಎಂದು ಮಾಧ್ಯಮದವರ ಮುಂದೆ ಹೇಳಿಕೆಯೊಂದನ್ನ ನೀಡಿದ್ದಾರೆ. ನಟಿ ಬಿಗ್ ಬಾಸ್ ಖ್ಯಾತಿಯ ನಮ್ರತಾ ಗೌಡ ಅವರು ತಮ್ಮ ಮದುವೆ ವಿಷಯವಾಗಿ ಮಾತನಾಡಿದ್ದು, ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವಿಡಿಯೋದಲ್ಲಿ ನಟಿ ಸದ್ಯಕ್ಕೆ ನಾನು ಸಿಂಗಲ್, ನೋಡಿ ಯಾರಾದ್ರೂ ಮೈಸೂರು ಹುಡುಗರು ಸಿಂಗಲ್ ಆಗಿದ್ರೆ ಮಾತನಾಡಬಹುದು. ಒಂದೇ ಒಂದು ಸೀಕ್ರೆಟ್ ಅಂದ್ರೆ ನನಗೆ ಮೈಸೂರಲ್ಲಿ ಸೆಟ್ಲ್ ಆಗಬೇಕೆನ್ನುವುದೇ ನನ್ನ ಆಸೆ, ಆದ್ದರಿಂದ ಮೈಸೂರು ಹುಡುಗ ಸಿಕ್ಕರೆ ಮತ್ತಷ್ಟು ಸಹಾಯ ಆಗುತ್ತದೆ ಎಂದು ಹೇಳಿದ್ದಾರೆ.
ಸದ್ಯಕ್ಕೆ I am single. ನೋಡಿ, ಯಾರು ಮೈಸೂರು ಹುಡುಗರು ಸಿಂಗಲ್ ಆಗಿದ್ರೆ we can talk. ಒಂದೇ ಒಂದು ಸೀಕ್ರೆಟ್ ಏನಂದ್ರೆ, ನನಗೆ ಮೈಸೂರಲ್ಲಿ ಸೆಟ್ಲ್ ಆಗಬೇಕು ಅನ್ನೋದೊಂದು ಕನಸಿದೆಯಲ್ಲ, ಸೊ ಮೈಸೂರು ಹುಡುಗ ಸಿಕ್ಕರೆ ಇನ್ನಷ್ಟು ಹೆಲ್ಪ್ ಆಗುತ್ತೆ ಅಂತ. ಮದುವೆ ಆಗೋಷ್ಟು ದುಡ್ಡು ಮಾಡ್ಕೋಬೇಕು, ಅದಾದ್ಮೇಲೆ ಮದುವೆ ಬಗ್ಗೆ ಯೋಚನೆ ಮಾಡಬೇಕು. ಫಸ್ಟ್ ಹುಡುಗ ಸಿಗಬೇಕು.
ವಾಲ್ಮೀಕಿ ಹಗರಣವನ್ನು ಸಿಬಿಐಗೆ ನೀಡುವವರೆಗೂ ನಾವು ಬಿಡೋದಿಲ್ಲ ಎಂದು ಆರ್ ಅಶೋಕ್ ಹೇಳಿಕೆಯೊಂದನ್ನ ನೀಡಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣವನ್ನು ಸಿಬಿಐಗೆ ನೀಡುವವರೆಗೂ ಬಿಡೋದಿಲ್ಲ ಎಂದು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ದಲಿತರ ಹಣವನ್ನು ನುಂಗಿ ಹಾಕಿರುವ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರುವ ಯಾವುದೇ ಹಕ್ಕುಗಳನ್ನು ಹೊಂದಿಲ್ಲ. ಈ ತಕ್ಷಣಕ್ಕೆ ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ನೀಡಬೇಕು ಎಂದು ಕಿಡಿಕಾರಿದ್ದಾರೆ.
ಸೌಧಕ್ಕೆ ಬರ್ತಾ ಇದ್ದಾರೆ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಇದನ್ನ ವಿಧಾನಸಭೆ ಒಳಗಡೆ ಇವತ್ತು ನಿಲುವಳಿ ಸೂಚನೆಯನ್ನ ಮೊನ್ನೆ ಮಾಡಿದಿರಿ. ಯಾವುದೇ ಕಾರಣಕ್ಕೂ ಈ ದಲಿತರ ಹಣವನ್ನ ನುಂಗಿದಂತ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರಬಾರ್ದು. ಅಲ್ಲಿವರೆಗೂ ನಮ್ಮ ಹೋರಾಟವನ್ನ ನಾವು ಮಾಡ್ತೀರಿ. ಸಿಬಿಐ ರಾಜಿ ಸಿಬಿಐಗೆ ಕೊಡಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ಇದರ ಹೋರಾಟವನ್ನ ನಾವು ವಿಧಾನಸಭೆ.
ಮಾನ ಮರ್ಯಾದೆ ಅನ್ನೋದು ಇದ್ರೆ cm ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಎಂದು ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಮಾನ ಮರ್ಯಾದೆ ಇದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಎಂದು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದರು. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನೈತಿಕವಾಗಿ ಸತ್ತು ಹೋಗಿದೆ. ಅದ್ಯಾವ ಮುಖವನ್ನು ಹೊತ್ತುಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಡಳಿತವನ್ನು ನಡೆಸುತ್ತಾರೋ ನನಗೆ ಗೊತ್ತಿಲ್ಲ ಎಂದು ಹೇಳಿದ್ದಾರೆ.
ಒಂದ್ ಕಡೆ ದಲಿತರು ಓಟ್ ಬೇಕು, ಇನ್ನೊಂದ್ ಕಡೆ ದಲಿತರ ನೋಟ್ ಬೇಕು, ಇನ್ನೊಂದ್ ಕಡೆ ದಲಿತರ ಸಾವು ಬೇಕು. ಇದು ಕಾಂಗ್ರೆಸ್ಸಿನ ನೀತಿ. ಇವತ್ತು ಇದನ್ನ ಪ್ರತಿಭಟಿಸಿ ನಾನು ನಮ್ಮ ರಾಜ್ಯದ ಅಧ್ಯಕ್ಷರಾದಂತ ವಿಜಯೇಂದ್ರ ಅವರು, ನಮ್ಮ ಉಪನಾಯಕರಾದಂತ ಬೆಲ್ಲದ್ದವರು, ರೆಡ್ಡಿಯವರು, ನಮ್ಮ ಮುನ್ರಾಜು, ನಮ್ಮ ರವಿ ಎಲ್ಲರೂ ಕೂಡ ಈ ಸರ್ಕಾರ
ದಲಿತರ ಮತವನ್ನೇ ಪಡೆದು ದಲಿತರ ಹಣವನ್ನೇ ನುಂಗಿದ್ದಾರೆ ಎಂದು ಆರ್ ಅಶೋಕ್ ಕಿಡಿಕಾರಿದ್ದಾರೆ. ದಲಿತರ ಮತ ಪಡೆದು ದಲಿತರ ದುಡ್ಡನ್ನೇ ದೋಚಿದ್ದು ಕಾಂಗ್ರೆಸ್ ಪಕ್ಷ ಎಂದು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆರೋಪಿಸಿದರು. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ತಾವು ದಲಿತರ ಪರ ಎಂದು ಹೇಳಿಕೊಳ್ಳುವ ಕಾಂಗ್ರೆಸ್ ಪಕ್ಷವು ಒಂದು ಕಡೆ ದಲಿತರ ಮತವನ್ನು ಪಡೆದರೆ ಇನ್ನೊಂದು ಕಡೆ ದಲಿತರ ದುಡ್ಡನ್ನು ದೋಚುತ್ತಿದೆ ನಿಂತಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ದೋಚಿರುವ ನೂರ ಎಂಬತ್ತೇಳು ಕೋಟಿ ಹಣ ದಲಿತರದ್ದು. ಆತ್ಮಹತ್ಯೆ ಮಾಡಿಕೊಂಡ ಅಧಿಕಾರಿ ಕೂಡ ದಲಿತ ಸಮುದಾಯದವರು ಎಂದು ವಾಗ್ದಾಳಿ ನಡೆಸಿದರು.
ಅಂತ ಇವತ್ತು ದಲಿತರ ಓಟನ್ನ ತೆಗೆದುಕೊಂಡು ಅಧಿಕಾರಕ್ಕೆ ಬಂದು ದಲಿತರ ಹಣವನ್ನ ಲೂಟಿ ಮಾಡದಂತ ಯಾವ್ದಾದ್ರು ಪಕ್ಷ ಕರ್ನಾಟಕದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಅವರಿಗೆ. ನಾವು ದಲಿತರ ಚಾಂಪಿಯನ್ ಅಂತ ಹೇಳ್ತೀರಿ. ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿರುವಂತ ಯಾವ ಅಧಿಕಾರಿ ಇದ್ದಾನೆ, ನಿಷ್ಠಾವಂತ ಅಧಿಕಾರಿ, ಅವನು ಕೂಡ ದಲಿತ. ಇವತ್ತು ಲೂಟಿ ಹೊಡೆದಿರೋ ಎಂಬತ್ತ ನೂರ ಎಂಬತ್ತೇಳು ಕೋಟಿ ಅದು ಕೂಡ ದಲಿತರ ಹಣ. ಒಂದ್ ಕಡೆ ದಲಿತರು ಓಟ್ ಬೇಕು, ಇನ್ನೊಂದ್ ಕಡೆ ದಲಿತರ ನೋಟ್ ಬೇಕು, ಇನ್ನೊಂದ್ ಕಡೆ ದಲಿತರ ಸಾವು ಬೇಕು.
ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಿತ್ಯ ನಿಜ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ವೀಕ್ಷಿಸಿ TV four Kannada ಸುದ್ದಿವಾಹಿನಿ. ನಾನು ಸಂಗೀತ ಭಟ್.